ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿ ಭಾಗ್ಯ ಇರುವಾಗ ಆದಿ ಭಾಗ್ಯಗೆ ಫೋನ್ ಮಾಡಿ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು, ಒಂದು ಮುಖ್ಯವಾದ ನಿರ್ಧಾರ ತಗೋಬೇಕಾಗಿದೆ, ಅದಕ್ಕೆ ಅಪ್ಪ ನಿಮಗೆ ನಾಳೆ ನಮ್ಮ ಮನೆಗೆ ಬರೋಕೆ ಹೇಳಿದ್ದಾರೆ, ಅದಕ್ಕೆ ನಮ್ಮ ಮನೆಗೆ ನೀವು ಬನ್ನಿ, ಬರುವ ಮುಂಚೆ ನಿಮ್ಮ ತಂಗಿಯನ್ನು ಕರ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ಹೌದಾ ಆಯ್ತು ಸರಿ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಇದೇನಿದು ಇದ್ದಕ್ಕಿದ್ದಾಗೆ ಫೋನ್ ಮಾಡಿ ಮುಖ್ಯವಾದ ವಿಷಯ ಮಾತಾಡಬೇಕು, ನಾಳೆ ಮನೆಗೆ ಬನ್ನಿ ಅಂತ ಕರಿತಿದ್ದಾರೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿಗೆ ಕುಸುಮ ಬಂದು ಭಾಗ್ಯನ ಮುಖ ಮಂಕಾಗಿದ್ದನ್ನು ನೋಡಿ ಭಾಗ್ಯ ಏನಾಯಿತು ಅಂತ ಕೇಳ್ತಾರೆ. ಆಗ ಭಾಗ್ಯ, ಅತ್ತೆ ಆದಿಯವರು ಫೋನ್ ಮಾಡಿ ಏನೋ ಮುಖ್ಯವಾದ ವಿಷಯ ಮಾತಾಡೋದಿದೆ, ನಾಳೆ ಪೂಜಾಳನ್ನು ಕರ್ಕೊಂಡು ಬನ್ನಿ ಮನೆಗೆ ಬನ್ನಿ ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಕುಸುಮ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ಯಾ, ಏನೂ ಆಗಲ್ಲ, ನಾಳೆ ನಾನು ನಿನ್ನ ಜೊತೆ ಬರ್ತೀನಿ, ಅದೇನು ಅಂತ ಕೇಳ್ಕೊಂಡು ಬಂದ್ರಾಯ್ತು ಅಷ್ಟೇ ಅಂತ ಭಾಗ್ಯನಿಗೆ ಸಮಾಧಾನ ಮಾಡ್ತಾಳೆ. ಮರುದಿನ ಕಾಮತ್ ಅವರು ಮನೆಯಲ್ಲಿ ಕಾಮತ್ ಅವರು, ಆದಿ ಮತ್ತು ಮಹಿತಾ, ಮೀನಾಕ್ಷಿ, ಕನ್ನಿಕಾ ಎಲ್ಲರೂ ಸೋಫಾ ಮೇಲೆ ಕುಳಿತಿರ್ತಾರೆ. ಅಲ್ಲಿಗೆ ವಕೀಲರು ಬರ್ತಾರೆ. ಆಗ ವಕೀಲರು, ಆದಿಯವರೇ ಇದ್ದಕ್ಕಿದ್ದ ಹಾಗೆ ಈ ರೀತಿ ನಿರ್ಧಾರ ಯಾಕೆ ತಗೊಂಡ್ರಿ ಅನ್ನೋದು ಗೊತ್ತಾಗ್ಲಿಲ್ಲ, ಕಾಮತ್ ಅವರೇ ಇದಕ್ಕೆ ನಿಮ್ಮದು ಒಪ್ಪಿಗೆ ಇದೆಯಾ ಅಂತ ಕೇಳ್ತಾರೆ. ಆಗ ಕಾಮತ್ ಅವರು, ನಾನು ಒಪ್ಪಿಕೊಂಡಿದ್ದೇನೆ ಅಂದಮೇಲೆ ಇದರಲ್ಲಿ ಏನೋ ಸೀರಿಯಸ್ ವಿಷಯ ಇದೆ ಅಂತ ಅರ್ಥ ತಾನೆ ಅಂತ ಹೇಳ್ತಾರೆ. ಆಗ ವಕೀಲರು, ಹೌದು ನೀವು ಒಪ್ಕೊಂಡಿದ್ದೀರಿ ಅಂದಮೇಲೆ ಯೋಚನೆ ಮಾಡಿಯೇ ನಿರ್ಧಾರ ತಗೊಂಡಿರ್ತೀರಾ, ಇನ್ನೂ ತಡ ಮಾಡೋದು ಬೇಡ, ಬೇಗ ಕೆಲಸ ಮುಗಿಸೋಣ ಅಂತ ಹೇಳ್ತಾರೆ. ಆಗ ರಾಮದಾಸ್ ಕಾಮತ್ ಅವರು, ಇನ್ನೊಂದಷ್ಟು ಜನ ಮುಖ್ಯವಾದವರು ಬರೋರಿದ್ದಾರೆ, ಆದಿಗೆ ಆದಿಗೆ ಹೇಳ್ತಾರೆ, ಭಾಗ್ಯ ಮತ್ತು ಪೂಜಾ ಇನ್ನೂ ಯಾಕೆ ಬಂದಿಲ್ಲ ಅಂತ ಕೇಳುವಷ್ಟರಲ್ಲಿ ಅಲ್ಲಿಗೆ ಭಾಗ್ಯ, ಪೂಜಾ, ಕುಸುಮ, ಸುನಂದ ಎಲ್ಲರೂ ಬರ್ತಾರೆ. ಆಗ ಕಾಮತ್ ಅವರು ಎಲ್ಲರನ್ನೂ ಮಾತಾಡಿಸಿ ಮಾತಾಡಿಸಿದ ಮೇಲೆ, ಪೂಜಾ ನೀನು ಯಾರನ್ನ ಹುಡುಕ್ತಾ ಇದೀಯಮ್ಮ, ಅವರು ಅವ್ರು ಇನ್ನೂ ಬಂದಿಲ್ಲ, ಬರ್ತಾರೆ ಅಂತ ತಮಾಷೆ ಮಾಡ್ತಾರೆ. ಆಗ ಪೂಜಾ, ನಾನೇನು ಕಿಶನ್ ನೋಡ್ತಾ ಇಲ್ಲ, ಜಸ್ಟ್ ಮನೆ ನೋಡ್ತಾ ಇದ್ದೆ ಅಷ್ಟೇ ಅನ್ ಅಂತ ಹೇಳ್ತಾಳೆ. ಆಗ ಎಲ್ಲರೂ ನಗ್ತಾರೆ. ಆಗ ಕಾಮತ್ ಅವರು ಭಾಗ್ಯ ಮಂಕಾಗಿದ್ದನ್ನು ನೋಡಿ, ಯಾಕಮ್ಮ ಭಾಗ್ಯ ಯಾಕೋ ಟೆನ್ಷನಲ್ಲಿ ಇದ್ದ ಆಗಿದೆಯಾ ಅಂತ ಕೇಳ್ತಾರೆ. ಆಗ ಭಾಗ್ಯ, ನಮ್ಮನ್ನು ಇದ್ದಕ್ಕಿದ್ದ ಹಾಗೆ ಯಾಕೆ ಬರೋಕೆ ಹೇಳಿದ್ರಿ ಅಂತ ನನಗೂ ಗೊತ್ತಾಗಲಿಲ್ಲ, ದಯವಿಟ್ಟು ಮದುವೆ ಕ್ಯಾನ್ಸಲ್ ಅಂತ ಮಾತ್ರ ಹೇಳಬೇಡಿ ಅಂತ ಕೈ ಮುಗಿದು ಕೇಳ್ತಾಳೆ. ನಾವು ಈಗಾಗಲೇ ಇನ್ವಿಟೇಷನ್ ಪ್ರಿಂಟ್ಗೆ ಕೊಟ್ಟಾಗಿದೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವ್ರ ವಿಷಯ ಅದಲ್ಲಮ್ಮ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀನು ಅಂತ ಹೇಳಿ ಹೇಳಿ ಕನಿಕಾ ಕಿಶನ್ಗೆ ಕರ್ಕೊಂಡು ಬಾ ಅಂತ ಹೇಳಿ ಹೇಳ್ತಾರೆ. ಭಾಗ್ಯ, ಇದು ಸ್ವಲ್ಪ ಗಂಭೀರವಾದ ವಿಷಯ, ಇದನ್ನು ನಾನೇ ನಿರ್ಧಾರ ತಗೋಬೋದಾಗಿತ್ತು, ನಿಮ್ಮನ್ನೆಲ್ಲ ಯಾಕೆ ಬರೋದಕ್ಕೆ ಹೇಳಿದೆ ಅಂದರೆ ಇನ್ನು ಮುಂದೆ ನೀವು ನನ್ನ ನನ್ನ ಬೀಗರಾಗೋರು, ಏನೇ ನಿರ್ಧಾರ ಆದರೂ ಬೀಗರ ಮುಂದೆನೇ ಆಗಲಿ ಅಂತ ನಿಮ್ಮನ್ನು ಬರೋಕೆ ಹೇಳಿದೆ ಅಂತ ಹೇಳ್ತಾರೆ. ಆಗ ಕಿಶನ್ ರೂಮ್ನಲ್ಲಿ ಫೋನಲ್ಲಿ ತನ್ನ ಮದುವೆ ಫಿಕ್ಸ್ ಆಗಿದ್ದನ್ನು ಹೇಳಿ ಮದುವೆಗೆ ಬರಬೇಕು ತನ್ನ ಅಂತ ತನ್ನ ಸ್ನೇಹಿತರಿಗೆ ಹೇಳ್ತಿರುವಾಗ ಅಲ್ಲಿಗೆ ಕನಿಕಾ ಬಂದು ಅಪ್ಪ ಕರೀತಿದ್ದಾರೆ ಅಂತ ಹೇಳ್ತಾಳೆ. ಭಾಗ್ಯ ಮತ್ತು ಅವರ ಫ್ಯಾಮಿಲಿಯವರು ಬಂದಿದ್ದಾರೆ, ನಿನಗೂ ಕರೀತಿದ್ದಾರೆ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಕಿಶನ್ ಕೂಡ ಅವರೆಲ್ಲ ಯಾಕೆ ಬಂದಿರ್ಬೋದು ಅಂತ ಯೋಚನೆ ಮಾಡುತ್ತಾ ಅಲ್ಲಿಗೆ ಬಂದು, ಏನಾಯ್ತಪ್ಪ, ಏನಾದರೂ ಸಮಸ್ಯೆನಾ ಅಂತ ಕಾಮತ್ ಅವ್ರಿಗೆ ಕೇಳ್ತಾನೆ. ಆಗ ಕಾಮತ್ ಅವರು, ಹಾಗೇನೂ ಇಲ್ಲಪ್ಪ, ಒಂದಿಷ್ಟು ನಿರ್ಧಾರ ತಗೊಳ್ಬೇಕಾಗಿತ್ತು, ಅದಕ್ಕೆ ಬರೋಕೆ ಹೇಳಿದೆ, ಅದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಭಾಗ್ಯ ಮನೆಯವರಿಗೂ ಬರೋಕೆ ಹೇಳಿದೆ ಅಂತ ಹೇಳ್ತಾರೆ. ಅದಕ್ಕೆ ಕಿಶನ್, ಏನಪ್ಪ ನಿರ್ಧಾರ ಅಂತ ಕೇಳ್ತಾನೆ.
ಅದಕ್ಕೆ ಕಾಮತ್ ಅವರು, ಈಗ ಎಲ್ಲನೂ ಗೊತ್ತಾಗುತ್ತೆ, ಯೋಚನೆ ಮಾಡಬೇಡ. ಒಂದು ವಿಷಯ ನೆನಪಿನಲ್ಲಿ ಇಟ್ಕೊಳ್ಳಿ, ನಾನು ನನ್ನ ಜೀವನದಲ್ಲಿ ಈಗ ಮಹತ್ವವಾದ ನಿರ್ಧಾರ ತಗೋತಾ ಇರೋದು. ಇದನ್ನು ನಾನು ಮಾಡಿದ ಮೇಲೆ ಯಾಕೆ ಹೀಗೆ ಮಾಡಿದ್ರಿ ಅನ್ನುವ ಸಾವಿರಾರು ಪ್ರಶ್ನೆಗಳು ಹುಟ್ಕೋತವೆ. ನನಗೆ ಈ ಕ್ಷಣಕ್ಕೆ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಈ ನಿರ್ಧಾರ ತಗೊಂಡೆ ಅಂತ ಹೇಳ್ತಾರೆ. ಆಗ ಆದಿ ವಕೀಲರಿಗೆ ಕಾಮತ್ ಅವರು ಬರೆದ ವಿಲ್ ಓದಲು ಹೇಳ್ತಾರೆ. ಆಗ ವಕೀಲರು, ನಾನು ಈಗ ವಿಲ್ ಓದ್ತೇನೆ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ರಿ ಅಂತ ಹೇಳಿ ಕಾಮತ್ ಅವರು ಎಲ್ ತಮ್ಮ ಎಲ್ಲ ಆಸ್ತಿಯನ್ನು ತಮ್ಮ ಮಕ್ಕಳಾದ ಆದಿ, ಮೈತಾ, ಕನಿಕಾ ಮತ್ತು ಸೋದರಿಯಾದ ಮೀನಾಕ್ಷಿ ಇವರಿಗೆ ಸಮನಾಗಿ ಪಾಲು ಮಾಡಿ ಕೊಟ್ಟಿದ್ದೇನೆ. ನನ್ನ ಆಸ್ತಿಯಲ್ಲಿ ಕಿಶನ್ಗೆ ಆತನ ಮದುವೆಯ ನಂತರ ಯಾವುದೇ ಆಸ್ತಿಯಲ್ಲಿ ಹಕ್ಕು ಇರುವುದಿಲ್ಲ. ನನ್ನ ಎಲ್ಲ ಚರ ಹಾಗೂ ಸ್ಥಿರ ಆಸ್ತಿಗಳನ್ನು ನನ್ನ ಈಗ ಹೇಳಿದ ಮೂರು ಮಕ್ಕಳಿಗೆ ಮತ್ತು ನನ್ನ ತಂಗಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾಗಿ ಕಿಶನ್ ಕಾಮತ್ ನನ್ನ ಯಾವುದೇ ಆಸ್ತಿಗೆ ವಾರಸುದಾರರು ಆಗಿರುವುದಿಲ್ಲ ಅಂತ ಕಾಮತ್ ಅವರು ವಿಲ್ನಲ್ಲಿ ಬರೆದು ಬರೆದ ಎಲ್ಲ ವಿಷಯವನ್ನು ಓದಿ ಎಲ್ರಿಗೂ ಹೇಳ್ತಾರೆ. ಆಗ ಭಾಗ್ಯ, ಮಾವ ಯಾಕೆ ಈ ಥರ ಮಾಡ್ತಿದ್ದೀರಿ ಅಂತ ಕೇಳ್ತಾಳೆ ಕೇಳ್ತಾರೆ. ಆಗ ಕುಸುಮ, ಅಲ್ಲ ಸರ್, ಇದ್ದಕ್ಕಿದ್ದ ಹಾಗೆ ಯಾಕೆ ಈ ಥರ ನಿರ್ಧಾರ ತೊಗೊಂಡ್ಬಿಟ್ರಿ ಅಂತ ಕೇಳ್ತಾಳೆ. ಆಗ ಸುನಂದ, ಬೀಗ್ರೆ ನೀವು ತಪ್ಪು ಮಾಡ್ತಿದ್ದೀರಿ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು, ನೋಡಿ ಬೀಗ್ರೆ, ನಾನು ಮಾಡಿದ್ದು ಸರಿ ಅನಿಸ್ತಾ ಇದೆ, ಅದಕ್ಕೆ ನಿರ್ಧಾರ ಮಾಡಿದೆ ಅಂತ ಹೇಳ್ತಾರೆ. ಆಗ ಸುನಂದ, ಅಲ್ಲ ಇದ್ದಕ್ಕಿದ್ದ ಹಾಗೆ ಹೀಗೆ ಹೇಳಿದರೆ ಪಾಪ ಕಿಶನ್ ಏನು ಮಾಡ್ತಾರೆ ಅಂತ ಕೇಳ್ತಾಳೆ. ಆಗ ಕುಸುಮ, ಹೌದು ಸರ್, ಇಷ್ಟು ದಿವಸ ಅವನು ನಿಮ್ಮ ಜೊತೆ ಬಾಳಿ ಬದುಕಿದವನು, ನೀವು ಈ ಥರ ಹೇಳಿಬಿಟ್ರೆ ಪಾಪ ಅವನೇನು ಮಾಡ್ತಾನೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು, ನೋಡಿ ಕುಸುಮ ಅವರೇ, ಇಲ್ಲಿ ನನ್ನ ನಿರ್ಧಾರದ ಬಗ್ಗೆ ಯಾವ ಬದಲಾವಣೆಯೂ ಇಲ್ಲ. ಈ ಮದುವೆ ನಂತರ ಕಿಶನ್ಗೆ ನನ್ನ ಆಸ್ತಿಯಲ್ಲಿ ಯಾವುದೇ ಪಾಲು ಇರುವುದಿಲ್ಲ. ಇದನ್ನು ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಅದಕ್ಕೆ ನಿಮ್ಮನ್ನೆಲ್ಲ ಕರೆಸಿ ಕರೆಸಿದೆ. ಕಿಶನ್, ಏನು ಯೋಚನೆ ಮಾಡ್ತಿದ್ಯಾ? ನಾನು ಹೇಳಿದ್ದೆಲ್ಲ ಅರ್ಥ ಆಯಿತು ತಾನೇ ನಿನಗೆ? ನಮ್ಮ ಆಸ್ತಿಯಲ್ಲಿ ಒಂದು ಬಿಡಿಗಾಸು ಸಿಕ್ಕೋದಿಲ್ಲ ಅಂತ ಹೇಳ್ತಾ ಹಿಂದಿನ ದಿನ ಆದಿ ಕಾಮತ್ ಅವರ ಹತ್ತಿರ ಮಾತಾಡಿದ್ದು, ಮದುವೆಯ ನಂತರ ಕಿಶನ್ಗೆ ತಮ್ಮ ನಮ್ಮ ಆಸ್ತಿಯಲ್ಲಿ ಏನೂ ಪಾಲು ಸಿಗುವುದಿಲ್ಲ ಅಂತ ವಿಲ್ ಮಾಡಿ. ಭಾಗ್ಯ ಅವರು ನಮ್ಮ ಆಸ್ತಿಯ ಮೇಲೆ ಕಣ್ಣು ಹಾಕಿ ಕಿಶನ್ಗೆ ತನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಲು ಒಪ್ಪಿದ್ದಾರೆ. ಕಿಶನ್ ಮೇಲೆ ಅವರಿಗೆ ಕಿಂಚಿತ್ತೂ ಪ್ರೀತಿ ಇಲ್ಲ ಅಂತ ಹೇಳಿದ್ದು ಮತ್ತು ಅದಕ್ಕೆ ಕಾಮತ್ ಅವರು, ಭಾಗ್ಯ ಹಾಗೆ ಇಲ್ಲ, ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ ಅಂತ ಹೇಳಿದ್ದು. ಅದಕ್ಕೆ ಆದಿ, ಒಂದ್ಸಲ ನನಗೆ ಚಾನ್ಸ್ ಕೊಡಿ, ನಾನು ಪ್ರೂವ್ ಮಾಡಿ ಮಾಡಿ ತೋರಿಸ್ತೀನಿ. ಈಗ ಅವರು ಮದುವೆ ಮಾಡ್ತಿರೋ ಮಾಡಿಸ್ತಾ ಇರೋದೇ ನಮ್ಮಲ್ಲಿರೋ ಶ್ರೀಮಂತಿಕೆ ನೋಡಿ ಅಷ್ಟೇ ಅಂತ ಹೇಳಿದ್ದು. ಅದಕ್ಕೆ ಕಾಮತ್ ಅವರು, ಹಾಗೇನಿಲ್ಲ, ಅವರು ಒಳ್ಳೆಯವರಿದ್ದಾರೆ ಅಂತ ಹೇಳಿದ್ದು. ಅದಕ್ಕೆ ಆದಿ, ಈಗ ನೀವು ಕಿಶನ್ಗೆ ನಮ್ಮ ಆಸ್ತಿಯಲ್ಲಿ ಯಾವುದೇ ಪಾಲು ಇಲ್ಲ ಅಂತ ವಿಲ್ ಬರೆಸುವ ನಾಟಕ ಆಡಿ, ಅವರ ಗುಟ್ಟು ಗೊತ್ತಾಗುತ್ತೆ. ನೀವೇ ಭಾಗ್ಯನ ಮುಂದೆ ಕಿಶನ್ಗೆ ಕರೆದು ನಿನಗೆ ಮದುವೆಯ ನಂತರ ನನ್ನ ಆಸ್ತಿಯಲ್ಲಿ ಯಾವುದೇ ಪಾಲು ಸಿಗುವುದಿಲ್ಲ ಅಂತ ಹೇಳಬೇಕು. ಆಗ ನಿಮಗೆ ಗೊತ್ತಾಗುತ್ತೆ ಭಾಗ್ಯನ ನಿಜವಾದ ಬಣ್ಣ. ಆಗ ನೀವು ಹೇಳಿದ್ದು ಸರಿನಾ, ನಾನು ಹೇಳಿದ್ದು ಸರಿನಾ ಅಂತ ಗೊತ್ತಾಗುತ್ತೆ ಅಂತ ಕಾಮತ್ ಅವರನ್ನು ವಿಲ್ ನಾಟಕ ಮಾಡಲು ಒಪ್ಪಿಸಿದ್ದು ಎಲ್ಲ ನೆನಪು ಮಾಡಿಕೊಂಡು ಭಾಗ್ಯ, ಮದುವೆ ವಿಷಯದಲ್ಲಿ ಯಾವ ಬದಲಾವಣೆಯೂ ಇರೋದಿಲ್ಲ, ಆದರೆ ಮದುವೆಯಾದ ನಂತರ ಕಿಶನ್ಗೆ ಆಸ್ತಿಯಲ್ಲಿ ಒಂದು ಬಿಡಿಗಾಸು ಸಿಗೋದಿಲ್ಲ ಅನ್ನೋದು ನಿರ್ಧಾರ ನಾನು ಮಾ ತಗೋಬೇಕಾಗಿತ್ತು, ಅದನ್ನು ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾ ವಕೀಲರಿಗೆ, ಚಂದ್ರು ನಿನ್ನ ಕೆಲಸ ಎಲ್ಲ ಮುಗೀತಲ್ಲ ಅಂತ ಕೇಳಿದಾಗ ಅದಕ್ಕೆ ವಕೀಲರು, ನೀವು ಮತ್ತು ಕಿಶನ್ ಇದಕ್ಕೆ ಸಹಿ ಹಾಕಬೇಕು ಅಂತ ಹೇಳ್ತಾರೆ. ಆಗ ಕಾಮತ್ ಅವರು ಕಿಶನ್ಗೆ, ನಿನಗೆ ಗೊತ್ತಾಯಿತು ತಾನೇ, ನನ್ನ ಆಸ್ತಿಯಲ್ಲಿ ನಿನಗೆ ಒಂದಿಷ್ಟು ಪಾಲು ಸಿಗೋದಿಲ್ಲ, ಅದನ್ನು ಯೋಚನೆ ಮಾಡಿ ನೀನು ಸಹಿ ಹಾಕು ಅಂತ ಹೇಳ್ತಾರೆ. ಮತ್ತು ತಾವು ಅದಕ್ಕೆ ಸಹಿ ಮಾಡ್ತಾರೆ. ಈಗ ಕಿಶನ್ ಸಹಿತ ಆತನಿಗೆ ಎಷ್ಟೇ ನೋವಾದರೂ ಸಹಿಸಿಕೊಂಡು ಆ ವಿಲ್ಗೆ ಏನೂ ಮಾತಾಡದೆ ಸಹಿ ಹಾಕ್ತಾನೆ. ಆಗ ವಕೀಲರು ಅಲ್ಲಿಂದ ಹೋಗ್ತಾರೆ. ಆಗ ಭಾಗ್ಯ ಕಾಮತ್ ಅವ್ರಿಗೆ, ಮಾವ ನನಗೆ ಒಂದು ವಿಷಯ ಅರ್ಥ ಆಗಲಿಲ್ಲ, ಈ ವಿಷಯಕ್ಕೆ ನಮ್ಮನ್ನೆಲ್ಲ ಯಾಕೆ ಕರೆಸಿದ್ರಿ ಅಂತ ಕೇಳ್ತಾಳೆ. ಆಗ ಕಾಮತ್ ಅವ್ರು ಹೇಳ್ತೀನಿ ಭಾಗ್ಯ, ಎಲ್ಲನೂ ಹೇಳ್ತೀನಿ. ಇವಾಗ ಕಿಶನ್ ಹತ್ರ ಏನೂ ಇಲ್ಲ, ಅಂಥವನಿಗೆ ನಿಮ್ಮ ತಂಗಿಯನ್ನು ಮದುವೆ ಮಾಡಿಕೊಟ್ರೆ ನಿಮ್ಮ ತಂಗಿ ಜೀವನ ಚೆನ್ನಾಗಿರೋದಿಲ್ಲ. ಅದಕ್ಕೆ ನಿನ್ನ ತಂಗಿಗೆ ಬೇರೆ ಹುಡುಗನ ಹುಡುಕು, ಅವಳ ಜೀವನ ಚೆನ್ನಾಗಿರಲಿ, ಸುಮ್ಮನೆ ಇವನ ಜೊತೆ ಇದ್ದು ಜೀವನ ಹಾಳು ಮಾಡೋ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಆಗ ಸುನಂದ, ಬೀಗ್ರೆ ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಈಗ ಕಿಶನ್ಗೆ ಈಗ ನನ್ನ ಆಸ್ತಿಯಲ್ಲಿ ಏನೂ ಪಾಲು ಸಿಗುವುದಿಲ್ಲ ಮತ್ತು ಕಿಶನ್ಗೂ ನಮಗೂ ಈಗ ಏನೂ ಸಂಬಂಧ ಇಲ್ಲ. ಏನೂ ಇಲ್ಲದವನ ಇಲ್ಲದವನ ಹತ್ರ ನಿಮ್ಮ ಮಗಳನ್ನು ಹೇಗೆ ಚೆನ್ನಾಗಿ ನೋಡ್ಕೋತಾನೆ ಅಂತ ಕೇಳ್ತಾರೆ. ಆಗ ಭಾಗ್ಯ, ಮಾವ ಇದೆಲ್ಲ ಏನು, ದಯವಿಟ್ಟು ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಾನು ನಿಮ್ಮ ಮನೆ ಆಸ್ತಿ ಅಂತಸ್ತು ನೋಡಿ ಕಿಶನ್ ಸಂಬಂಧ ಮಾತಾಡ್ತಿದ್ದಿಲ್ಲ. ಮೊದಲು ಕಿಶನ್ ನಿಮ್ಮ ಮಗ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಕಿಶನ್ ಮತ್ತು ಪೂಜಾ ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ಅವರ ಮದುವೆಗೆ ನಾವು ಒಪ್ಕೊಂಡಿದ್ದೀವಿ. ಕಿಶನ್ ಅವರು ನಮ್ಮ ಮನೆಗೆ ಬರುವಾಗ ಯಾವ ಕಾರಲ್ಲಿ ಬರ್ತಾರೆ, ಯಾವ ಥರ ಬಟ್ಟೆ ಹಾಕೋತಾರೆ, ಯಾವ ಥರ ಚಪ್ಪಲಿ ಹಾಕೋತಾರೆ, ಇದು ಯಾವುದೂ ಕೂಡ ನಮ್ಮ ತಲೆಯಲ್ಲಿ ಇಲ್ಲ. ಅವರು ನಮ್ಮ ಪೂಜಾನ ಹೇಗೆ ನೋಡ್ಕೊಳ್ತಾರೆ, ನಮ್ಮ ಮನೆಯವರ ಜೊತೆ ಹೇಗೆ ಮಾತಾಡ್ತಾರೆ ಕೊಂಡಿರೋದು, ಈ ವಿಷಯಗಳಲ್ಲಿ ನಮ್ಮ ಕಿಶನ್ ಅಪ್ಪಟ್ಟ ಬಂಗಾರ ಅಂತ ಹೇಳ್ತಾಳೆ. ಆಗ ಕುಸುಮ, ಹೌದು ಸರ್, ಕಿಶನ್ ಪರಿಚಯ ಆದಾಗ ಆದ ದಿನದಿಂದಲೇ ಅವನು ನಮ್ಮ ಮನೆಯಲ್ಲಿ ಒಬ್ಬ ಆಗಿ ಹೋದ. ಅವನ ಜೊತೆ ಮಾತಾಡಬೇಕಾದ್ರೆ ಅವನು ಎಂಥ ಸಂಸ್ಕಾರವಂತ ಅಂತ ನಮಗೆ ಗೊತ್ತಾಗಿದೆ. ಪೂಜಾನ ಕಾಲಿಗೆ ಒಂದು ಸಣ್ಣ ಏಟು ಆದಾಗ ಎಷ್ಟೊಂದು ಕಾಳಜಿ ವಹಿಸಿ ಇಂಥ ವಿಷಯಗಳಿಗೆ ಕಾಳಜಿ ವಹಿಸ್ದ. ಇಂಥ ವಿಷಯಗಳಿಗೆ ನಮಗೆ ಕಿಶನ್ ಅಷ್ಟು ಇಷ್ಟ ಆಗಿದ್ದು. ನಮ್ಮ ಸೊಸೆ ಭಾಗ್ಯ ಹೇಳ್ದಂಗೆ ಬೇರೆ ಯಾವ ಆಸ್ತಿ ಅಂತಸ್ತು ನಮಗೆ ಬೇಡ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಮದುವೆ ಆಗುವ ಹೆಣ್ಣಿಗೆ ಜೀವನದಲ್ಲಿ ಅವಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋ ಸಂಗಾತಿ ಸಿಗಬೇಕು ಎನ್ನುವುದು ಅವಳ ಜೀವನದ ದೊಡ್ಡ ಕನಸಾಗಿತ್ತು ಕನಸಾಗಿರುತ್ತೆ. ಆದರೆ ಆ ದೇವರು ಎಲ್ರಿಗೂ ಆ ಯೋಗ ಕೊಡೋದಿಲ್ಲ. ಆದರೆ ಈ ವಿಷಯದಲ್ಲಿ ನನ್ನ ತಂಗಿ ಪೂಜಾ ತುಂಬಾ ಅದೃಷ್ಟವಂತಳು. ಯಾಕೆಂದರೆ ಅವಳಿಗೆ ನಮ್ಮ ಕಿಶನ್ ಅಂತ ಹುಡುಗ ಸಿಕ್ಕಿದ್ದಾನೆ. ಕಿಶನ್ ನಮ್ಮ ಪೂಜಾ ಪ್ರೀತಿಸ್ತಿದ್ದಾರೆ ಅಂತ ಗೊತ್ತಾದ ಕ್ಷಣವೇ ಮಾರನೇ ದಿನವೇ ನಮ್ಮ ನಮ್ಮ ಅತ್ತೆ ಹೋಗಿ ಅವರನ್ನು ಪರೀಕ್ಷೆ ಮಾಡಿ ಬಂದರು. ಕಿಶನ್ ಎಲ್ಲ ವಿಷಯದಲ್ಲೂ ಸೂಪರ್ ಅಂತ ಹೇಳಿದರು. ಅದಾದ ಮೇಲೆ ನಾವಿಬ್ಬರು ಹೋಗಿ ಕಿಶನ್ ಹತ್ರ ಮಾತಾಡಿದಾಗ ಎಲ್ಲ ನಾನು ಅಂದ್ಕೊಂಡಂಗೆ ಹಾಗೆ ಆಯ್ತಲ್ಲ ಅಂತ ಒಂದೇ ಮಾತಿಗೆ ಅವರು ಮದುವೆಗೆ ಒಪ್ಕೊಳ್ಳಿಲ್ಲ. ಮೊದಲು ಹೋಗಿ ಪೂಜಾಳನ್ನ ಒಂದು ಮಾತು ಕೇಳಿ, ಅವಳ ಒಪ್ಪಿಗೆ ನನಗೆ ತುಂಬಾ ಮುಖ್ಯ. ಅವಳಿಗೆ ಈ ಮದುವೆ ಇಷ್ಟ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಮದುವೆಗೆ ಅವಳ ಪೋ ಅವಳಿಗೆ ಫೋರ್ಸ್ ಮಾಡಬೇಡಿ ಅಂತ ಹೇಳಿದರು. ಅವರು ಅಷ್ಟು ಹೇಳ್ತಿ ಹೇಳಿದಾಗಲೇ ಗೊತ್ತಾಯಿತು ಕಿಶನ್ ಅವರು ಮದುವೆ ಆಗೋ ಸಂಗಾತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಅವರು ಆ ಮಾತುಗಳನ್ನು ಹೇಳಿದಾಗ ನನಗೆ ಯಾವ ಆಸ್ತಿ ಅಂತಸ್ತು ಕಾಣಿಸ್ಲಿಲ್ಲ, ನನಗೆ ಕಾಣಿಸಿದ್ದು ಅವರ ಪರಿಶುದ್ಧವಾದ ಮನಸ್ಸು ಅಂತ ಹೇಳ್ತಾಳೆ. ಆಗ ಸುನಂದ, ಬೀಗ್ರೆ, ನಾನು ಕಿಶನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ನನಗೆ ಅವನು ಸಮಾಧಾನ ಮಾಡಿ ಅರ್ಥ ಮಾಡಿಸಿದ್ದಾನೆ. ನನಗೆ ಅವನು ಅಳಿಯ ಅನ್ನೋದಕ್ಕಿಂತ ಮಗ ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಆದಿ ಶಾಕ್ ಆಗಿ ಕೇಳಿಸ್ಕೊಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.